ಮ್ಯಾಚಿಂಗ್ ಸ್ನೇಹಿತರೆ, ಅದಕ್ಕೆ ಇವತ್ತು ಕೋ ಇನ್ಸಿಡೆಂಟ್ ನಾನು ಅನ್ಕೊಂಡೇ ಇರ್ಲಿಲ್ಲ. ನಾನು ಇನ್ನೊಂದು ಮಾಡಿದ್ದೆ ಅದಕ್ಕೆ. ನೋಡಿ, ಗೋಪನಹಳ್ಳಿ ಟು ಚಳ್ಳಕೆರೆ. ಇದು ಒರಿಜಿನಲ್ ಹೂವು ಅಲ್ಲ, ಸದ್ಯಕ್ಕೆ ಆ ಥರ ಕ್ಲಿಪ್ ಮಾಡಿದಾರೆ ನೋಡಿ. ಇಳ್ದು ಹೋಗ್ತಾ ಇದ್ವಿ ಸ್ನೇಹಿತರೆ. ಇನ್ನ ದುರ್ಗಕ್ಕೆ ಹೋಗೋ ಬಸ್ಸು ಬಂತು. ಸಾರಿ, ಬಸ್ ಸ್ಟಾಪಿಂದ ಹೊರಟು ಗೌರ್ಮೆಂಟ್ ಬಸ್ಸು. ದುರ್ಗ ಬಂದ್ವಿ. ಎಲ್ಲೋ ನನ್ ನನಗೆ ಯಾವ್ದು ಗೊತ್ತಾ, ಕೃಷ್ಣೇಗೌಡನ ಆನೆದ್ರಾಗೆ ಜಬ್ಬಾರ. ನಾನು ನಾವು ಅದಕ್ಕೆ ಅನ್ನಲ್ಲ ನಾವು ಪ್ರೀತಿ ದಾಸನ ಸ್ಟ್ಯಾಚ್ಯೂ ಐತೆ ಇಲ್ಲಿ. ಈ ಕಡೆ ಸೈಡು ಲೆಫ್ಟ್ ಸೈಡಿಗೆ ಕನಕ ಸರ್ಕಲ್, ಚಂದ್ರವಳ್ಳಿ. ನಮ್ ಗುಡ್ಡದ ಬೆಟ್ಟಗಳು ಕಲ್ಲುಗಳು ನೋಡಕ್ಕೆ ಒಂಥರ ಚಂದ ಅವು. ನಾನು ಬಂದ್ವಿ. ಸೊ ಎರಡು ಕ್ಯಾಪ್ಚರ್ ಹೆಂಗ್ ಮಾಡೋದು ಇದು ನನ್ನ ಒಳಕ್ಕೆ ಹೋಗೋ ದಾರಿ ಅಂತೆ. ಆದ್ರೆ ದುರ್ಗದ ಮಾರ್ಕೆಟ್ ಈ ಕಡೆ, ತರಕಾರಿ ಮಾರ್ಕೆಟ್ ನಲ್ಲಿ ಬಂದಿದ್ವಿ. ಸುಚ್ಚಿ ಸ್ನೇಹಿತರೆ ಹೋಟೆಲಿಗೆ ಬಂದಿದ್ವಿ. ಬೀಟ್ರೂಟ್ ಫ್ರೆಂಡ್ ಇವನು. ಈ ಬೆಕ್ ನೋಡಿ, ಹಾಯ್, ಎಷ್ಟ್ ಚಂದ ಐತೆ, ಎಷ್ಟ್ ದೊಡ್ಡ ಟೈಪೇ ಇಲ್ಲಿ ಅದೇನೈತೆ ಬೇಕಾದ್ರೆ ಆ ಸಾಂಗ್ ಹೇಳ್ಕೊಂಬಂದಿದ್ದು ಇನ್ನೊಂದ್ಸರಿ. ಇನ್ನೇನು ಕೋಟೆ ಎಲ್ಲ ಫುಲ್ ನೋಡಿದ್ದಾಯ್ತು. ನಿಮ್ ಬೇಡ ಇವಳು ನೀರ್ ನಮ್ ಸುವಿ ಎಲ್ಲ ಸ್ವಾಗತ ಮಾಡ್ತಾವ ಇವು ನನ್ನನ್ನ. ಏನ್ರ ಬೇಬಿ ಅಮ್ಮ ಏನ್ ಮಾಡ್ತದವ್ ನೋಡಂ ಬನ್ನಿ. ಇವಾಗ ಒಂದ್ ಸ್ವಲ್ಪ ತಿಮ್ಮ ಆಟೋ ಇಳಿದೆ. ನಮ್ ಬೇಬಿ ಅಮ್ಮಗಳು ಎತ್ತಾಗೋದ್ಲ. ಓ ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡು ನಾನು ನಿಮ್ಮ ಪ್ರೀತಿಯ Bayaluseeme Hudugi. Welcome to new vlog. ನೀವು ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಎಡಗಡೆ ಕಾಣೋ ಬೆಲ್ ಐಕಾನ್ ಕ್ಲಿಕ್ ಮಾಡೋದ್ರ ಮೂಲಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಇವತ್ತು ಬೆಳ್ ಬೆಳಿಗ್ಗೆನೆ ದುರ್ಗಕ್ಕೆ ಹೋಗೋಣ ಅನ್ಕೊಂಡು ಹೊರಟಾ ಇದೀವಿ. ಅಲ್ಲಿ ಏನೇನಾಗುತ್ತೆ ಏನ್ ಕತೆ ಗೊತ್ತಿಲ್ಲ. ಇವಾಗ ಹೋಗಿ ಇಲ್ಲಿ ಏನಾಗುತ್ತಾ ಗೊತ್ತಿಲ್ಲ. ಊರಲ್ಲಿ ಬಸ್ ಸಿಗುತ್ತಾ ಸಿಗುತ್ತಾ ವಾತಾವರಣ ಕೋಲ್ಡ್ ಆಗಿದೆ. ಯಾಕಂದ್ರೆ ರಾತ್ರಿ ಒಂದ್ ಸ್ವಲ್ಪ ಮಳೆ ಬಂತು ಅಷ್ಟೇ, ಭಾಳ ಬರ್ಲಿಲ್ಲ. ಒಂದು ಮಟ್ಟಿಗೆ ಬಂದೈತೆ ಅಷ್ಟೇ. ಕೋಲ್ಡ್ ಸೂರ್ಯ ಇನ್ನ ಬಂದಿಲ್ಲ. ಮ್ಯಾಚಿಂಗ್ ಸ್ನೇಹಿತರೆ, ಅದಕ್ಕೆ ಇವತ್ತು ಕೋ ಇನ್ಸಿಡೆಂಟ್ ನಾನು ಅನ್ಕೊಂಡೇ ಇರ್ಲಿಲ್ಲ. ನಾನು ಇನ್ನೊಂದು ಮಾಡಿದ್ದೆ ಅದಕ್ಕೆ ನಾನು ಇನ್ನೊಂದು ಮಾಡಿದ್ದೆ. ಇವ್ರಿಬ್ರು ಕೋ ಇನ್ಸಿಡೆಂಟ್. ಸ್ನೇಹಿತರೆ, ಇನ್ನೇನು ಬಂದ್ವಿ. ಬಸ್ ಇನ್ನ ಹೋಗಿರಲ್ಲ. ಅದು ಏಳು ಹತ್ತಕ್ಕೂ ಒಂದು ಟೈಮ್ ಬರುತ್ತೆ, ಆರು ಐವತ್ತೈದಕ್ಕೂ ಒಂದು ಸರಿ ಬರುತ್ತೆ. ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ನಮ್ಮ ಅಣ್ಣನೇ. ಸೊ ನಮ್ಮ ಅಣ್ಣ ಇನ್ನೇನು ಬಿಟ್ಟು ಹೋಗುತ್ತೆ, ಅವನಿಗೂ ಭಾಳ ಕೆಲಸ ಉಂಟು. ನಮ್ಮ ದೇವಸ್ಥಾನ ನೋಡಿ, ನಮ್ಮೂರಿನ ಗ್ರಾಮ ದೇವತೆ ಮಾರಮ್ಮ. ಸ್ನೇಹಿತರೆ, ಸೂರ್ಯೋದಯ ಆಗ್ತಿದೆ ನೋಡಿ, ಆ ಗ್ಯಾಪಲ್ಲಿ ಕಾಣ್ತಿದೆ, ಕಾಣಿಸಿಲ್ಲ ಅಷ್ಟೇ. ಮೋಡದ ಹತ್ತತ್ರ ಹೋಗ್ತೈತೆ ಮೇಘ, ಅದಕ್ಕೆ ಅಡ್ಡ ಬರ್ತದ ನೋಡಿ.
ಕಂಡಲ್ಲ ಸ್ನೇಹಿತರೆ, ಇನ್ನೇನು ಬಸ್ ಎತ್ತಿದ್ವಿ. ನಾನು ನನ್ನ ಫ್ರೆಂಡ್, ಅವಳು ಆ ಕಡೆ ಕೂತ್ಕೊಂಡು ಸೀಟ್ ಇಲ್ಲಿದ್ದಕ್ಕೆ ನಾನು ಈ ಕಡೆ ಕೂತ್ಕೊಂಡೆ. ಟಿಕೆಟ್ ತಗೋಬೇಕು. ಟಿಕೆಟ್ ಇನ್ನೇನು ತಗೊಂಡ್ವಿ ನೋಡಿ. ಗೋಪನಹಳ್ಳಿ ಟು ಚಳ್ಳಕೆರೆ. ಸ್ನೇಹಿತರೆ, ಇದು ಒರಿಜಿನಲ್ ಹೂವು ಅಲ್ಲ, ಸದ್ಯಕ್ಕೆ ಆ ಥರ ಕ್ಲಿಪ್ ಮಾಡಿದಾರೆ ನೋಡಿ. ನಾನು ಪಕ್ಕದ ತಲೆಯಲ್ಲಿ ನೋಡ್ತೀನಿ. ಸ್ನೇಹಿತರೆ, ಇನ್ನೇನು ಇಳ್ದು ಹೋಗ್ತಾ ಇದ್ವಿ. ಇನ್ನೇನು ಬಸ್ ಸ್ಟಾಪಿಗೆ ಬಂದ ಇದೀವಿ. ಇವಾಗ ದುರ್ಗದ ಬಸ್ ಹತ್ಬೇಕು. ಏನು ಎಷ್ಟೊತ್ತಿಗೆ ಬರುತ್ತೋ ಗೊತ್ತಿಲ್ಲ, ಫಸ್ಟ್ ಹೋಗಿ ನೋಡ್ಬೇಕು. ಸ್ನೇಹಿತರೆ, ಕಾಲೇಜ್ ಸ್ಟೂಡೆಂಟ್ಸು ಎಲ್ಲ ಭಾಳ ಜನ ದುರ್ಗದಾಗ ಹೋಗಕ್ಕೆ ಕಾಯಕತ್ತಿದ್ದಾರೆ, ಬಸ್ಸಿನ ಬಂದಿಲ್ಲ. ಸ್ನೇಹಿತರೆ, ಇನ್ನ ಬಸ್ ಬರದೇ ತಡ ಸೀಟಿಗೆ ಹಾಕರ್ ಬ್ಯಾಗು ಅದು ಇದು ಅಂತ ಹೋಗಿ ನಿನ್ಕೊಂಡು ಹೋದ್ರು ಪರವಾಗಿಲ್ಲ ಅಲ್ಲೇ, ನಾನು ಟೆನ್ಷನ್ ತಗೊಳ ಸುಮ್ಮನೆ. ಪಾಪ ಅದನ್ನ ಅನೌನ್ಸ್ ಸುಮ್ಮನೆ ಮಾಡ್ತಾರೆ ಮೇಡಮ್ ಅವರಲ್ಲಿ. ಇನ್ನೊಂದು ಯಾವ್ದೋ ಬಸ್ ಬಂತು. ಇಷ್ಟು ಜನ ಜಂಗುಲಿ ತೆಗೆದೇ ತಡ ಹೋಗಿ ಕುತ್ಕೊಳೋ ಅಷ್ಟು ಪೇಷನ್ಸ್ ಅಂತೂ ಮೊದಲೇ ಇಲ್ಲ. ಸ್ನೇಹಿತರೆ, ಈ ಬಸ್ಸು ಚಿತ್ರದುರ್ಗಕ್ಕೆ ಹೋಗೋ ಬಸ್ಸು ಬಂದು ಸಾರಿ ಎಲ್ಲ ಹತ್ಕೊಳಾರ ಹತ್ಕೊಂಡೇ ಬಿಡ್ತಾರೆ. ಯಪ್ಪ, ಲೇ ಸಿಚುವೇಶನ್ ಗರಂ ಆಗಿದೆ ಕಣೆ. ಅಮ್ಮ, ಇನ್ನು ಬಸ್ ನಿಲ್ಸದೆ. ಅಪ್ಪ ಅಪ್ಪ, ಅಲ್ಲ ಸೀಟ್ ಸಿಗಲ್ಲ ಕಣೆ, ಹಿಂಗೇನು ಮಾಡಿ. ಅಪ್ಪ, ಹೆಂಗ್ ಕಾಲಿಕ್ಕೆ ನಿಲ್ಸೋದು. ನಡಿಯೇ ನಡಿಯೇ, ಇವಾಗ ನಡಿಯೇ. ಸ್ನೇಹಿತರೆ, ಇನ್ನೇನು ಬಸ್ ಸ್ಟಾಪಿಂದ ಹೊರಟು ಗೌರ್ಮೆಂಟ್ ಬಸ್ಸು. ಇನ್ನೇನು ಟಿಕೆಟು ತಗೊಂಡ್ವಿ ಇದ್ರದ್ದು ಚಳ್ಳಕೆರೆ ಟು ದುರ್ಗ.
ಸ್ನೇಹಿತರೆ, ನನ್ನ ಬಸ್ ಸ್ಟ್ಯಾಂಡು ಬಂತು. ಇಲ್ಲಿ ರಿವರ್ಸ್ ಹೋಗ್ತಾರೆ, ನೋಡ್ಕೋಬೇಕು ನೀಟಾಗಿ, ಸ್ಟೈರಿಂಗ್ ತಿರುಗಿಸ್ತಿರ್ಬೇಕು. ಸ್ನೇಹಿತರೆ, ಆ ಕಡೆ ಇದು ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಇತ್ತಲ್ಲ, ಅದ್ರ ಡೆಡ್ ಆಪೋಸಿಟೇ ಒಂದು ದಾರಿ ಇತ್ತು. ಅದಕ್ಕೆ ಪೋಸ್ಟ್ ಆಫೀಸ್ ಡೌನು ಅಂತ ಹೇಳಿದ್ಲು, ಅದಕ್ಕೆ ಹೋಗ್ತಾ ಇದ್ವಿ. ಅಲ್ಲಿ ಪೋಸ್ಟ್ ಆಫೀಸಿಂದು ಅದೇನು ಚಿಹ್ನೆ ಇರುತ್ತಾ ಅದು ಕಲರ್ ಕಾಣ್ತಾ ಇದೆ, ಆಗೋಲ್ಲಿ ಹೋಗ್ತಿದ್ದೀವಿ ನಾನು. ಸ್ನೇಹಿತರೆ, ಇದು ಪೋಸ್ಟ್ ಆಫೀಸು. ಇಲ್ಲೇ ಹೇಳಿದ್ದು, ಅವಳು ಎಲ್ಲದಾಳ ಗೊತ್ತಿಲ್ಲ. ಫೋನ್ ಮಾಡಮ್ಮ ಸುಚಿಗೆ.
ಯಾರಿಗೆ?
ಅಗೋ ಅಲ್ಲದಾಳ್ ಬರ್ರೆ. ವನಿತಾ, ತಿರ್ಗಾ ಸುಚಿ, ಇನ್ನ ಯಾರೋ ಒಬ್ಬ ಹುಡ್ಗ ಅದಾನೆ, ಗೊತ್ತಿಲ್ಲ ಹುಡ್ಗ. ಅವಳು ನನ್ನ ಫ್ರೆಂಡು, ಅವಳನ್ನ ಅವ್ರ ತಂಗಿ. ಆರಾಮ ನಡಿಯಮ್ಮ ಹೋಗೋಣ. ಅಮ್ಮ ಗೀತಮ್ಮನೂ ಇದಾರೆ ಅಲ್ಲಿ. ಗೀತಮ್ಮರು ಬರ್ತಾರ? ಹೌದೇ, ಬರ್. ಯಾ ಇನ್ನ ಯಾರ್ಯಾರು ಇಲ್ಲೇನೋ ಪೋಸ್ಟ್ ಆಫೀಸ್ನಾಗ ಅಮೌಂಟ್ ಏನೋ ಬಿಡ್ಸಕ್ ಬಂದೈತೆ ಗೀತಮ್ಮರೇನೋ, ಅದಕ್ಕೆ ನಮ್ ಗೀತಮ್ಮ ಮಿಂಚಿಂಗು.
ಸುಚ್ಚಿ ಒಂದ್ ಹತ್ತು ನಿಮಿಷ ತಾಳ್ಮೆಗೆ ಇರ್ಬೇಕು, ಏನು ಮಾಡೋಕ್ಕಾಗದೆ,
ಮತ್ತೆ
ಏನ್ ಮಾಡೋಕ್ಕಾಗುತ್ತೆ. ಅಲ್ಲಿ ಗೀತಮ್ಮನ್ ತಂಗಿ ಕೂತಿದ್ದಾರೆ, ಆ ಆಂಟಿಯರು ಗೀತಮ್ಮನ್ ತಂಗಿ ಮಕ್ಳಿಬ್ರು, ಇವ್ರು ಗೀತಮ್ಮನ್ ಮಕ್ಕಳು ಸುಚ್ಚಿ, ವನಿತಾ. ಸ್ನೇಹಿತರೆ, ಪೋಸ್ಟ್ ಆಫೀಸರ್ ಏನಿರ್ತಾರೋ ಅವರು ಒಬ್ಬ ಪೋಸ್ಟ್ ಕೊಡೋರು, ಅವ್ರು ಈ ಥರ ಚೀಲ ಹಾಕ್ತಿರ್ಬೇಕು, ಹೋಗ್ಬೇಕು. ನನಗೆ ಯಾವ್ದು ಗೊತ್ತಾ, ಕೃಷ್ಣೇಗೌಡನ ಆನೆದ್ರಾಗೆ ಜಬ್ಬಾರ, ಪೋಸ್ಟ್ ಆಫೀಸ್ ಜಬ್ಬಾರ ಅಂತ ಒಂದು ಕ್ಯಾರೆಕ್ಟರ್ ಬರುತ್ತೆ. ಆ ಕ್ಯಾರೆಕ್ಟರ್ ಇವಾಗೂ ನೆನ್ಪು ಬರ್ತೈತೆ. ಯಾಕಂದ್ರೆ ಲೂನಾದಾಗ ಹೋಗ್ತಿರ್ತಾನೆ ಪಾಪ, ಬರ್ಬೇಕಾರೆ ಹೋಗ್ಬೇಕಾರೆ ಹೈಟ್ ಇರುತ್ತೆ, ಡೀಸೆಲ್ ಎಲ್ಲ ಖಾಲಿ ಹೋಗುತ್ತೆ, ಬರ್ಬೇಕಾರೆ ಈಸಿಯಾಗಿ ಬರ್ತಾನೆ, ಅದೇ ಡೀಸೆಲ್ ಇದಾಗ್ತಿರುತ್ತೆ. ಅದು ಈ ಬೈಕ್ ನೋಡಿ ಅದೇ
ಇದು ಪೋಸ್ಟ್ ಆಫೀಸ್ ಡೌನು ಅಲ್ಲ, ಪೋಸ್ಟ್ ಆಫೀಸ್ ಅಮೌಂಟ್ ಬಿಡ್ಸೋದು ಕಾರ್ಡು.
ಕಾರ್ಡು ನೋಡಿ ಈ ಥರ ಈ ಥರ ಎಲ್ಲ ಇರ್ತತೆ. ಸ್ನೇಹಿತರೆ, ಈ ಥರ ಬರ್ದದಾರ ನೋಡಿ. ಸ್ವಚ್ಛತೆ ನಮ್ಮೆಲ್ಲರ ಹಕ್ಕು ಒಂಥರ. ಸೊ ಅದಕ್ಕೋಸ್ಕರ ಸ್ವಚ್ಛತೆಯಲ್ಲಿ ಕಾಪಾಡಿ, ಎಲ್ಲೆಂದ್ರೆ ಅಲ್ಲೇ ಗಲೀಜು ಮಾಡಬೇಡಿ ಅಂತ ಹೇಳ್ತೀನಿ. ಈ ಪೋಸ್ಟ್ ಆಫೀಸ್ ನೋಡ್ದಂಗೆಲ್ಲ ಜಬ್ಬರ್ ಅನಿಸ್ತೈತಿ ನಿಜ. ಈಗಿನ ಕೆಲವರು ಪೋಸ್ಟ್ ಆಫೀಸರ್ ಇರ್ತಾರಲ್ಲ, ಅವ್ರದ್ದು ಪರಿಸ್ಥಿತಿ ಅದೇ ಥರನೇ ಐತೆ, ಏನು ಮಾಡೋಕ್ಕಾಗಲ್ಲ. ಸ್ನೇಹಿತರೆ, ಇಲ್ಲೊಂದು ಹುಂಚೆ ಮರ ಐತೆ ಪೋಸ್ಟ್ ಆಫೀಸಿನ ಹತ್ರ. ಅದು ಸಣ್ಣ ಕೈ ತಿರ್ಗಾ ಒಂಥರ ರೌಂಡಾಗಿ ಚೆನ್ನಾಗೈತೆ. ಇದೊಂಥರ ಕಾಯ್ದು ನಮ್ಮನೆ ಹತ್ರ ಎಲ್ಲ ದಪ್ಪ ಬೋಟಿಂದಿರೋದು, ಇಲ್ಲೆಲ್ಲ ಚಿಕ್ಕ ಬೋಟು ಉದ್ದಕ್ಕೆ ಚೆನ್ನಾಗೈತೆ ದುಂಡೂಗೆ. ಅದೆಂಥದ್ದು ಕಾಯಿ ತಿಂತಿದ್ವಿ, ಅದು ಕಾಯಿ ನೇಮ್ ಹೆಸರು ಬರ್ತಿಲ್ಲ ಬಾಯಲ್ಲಿ. ಎಷ್ಟು ಚೆನ್ನಾಗಿದೆ. ಈ ಕಡೆ ಸೈಡ್ ಇಲ್ಲ, ಆ ಕಡೆ ಸೈಡ್ ಎಲ್ಲ ನೀಟಾಗಿ ಇಟ್ಕೊಂಡೆ. ಸ್ನೇಹಿತರೆ, ಇನ್ನೇನು ಪೋಸ್ಟ್ ಆಫೀಸ್ ಕೆಲಸ ಮುಗೀತು, ಅದಕ್ಕೆ ಬರ್ತಾ ಇದ್ವಿ. ಎಲ್ಲ ನೋಡಿ ಗ್ಯಾಂಗ್ ಜೊತೆ ಹೋಗ್ತಾ ಇದ್ವಿ. ಯಾರ್ಯಾರು ಬರ್ತಾರ ಇದರಲ್ಲಿ ಗೊತ್ತಿಲ್ಲ. ನಾನು ಸುಚ್ಚಿ ಇವಾಗ ಮೂವ್ ಆನ್ ಆಗ್ಬೇಕಾ, ಸೈಡಿಗೆ ಬರಮ್ಮ.
ಅಂಗಡಿ
ಇದು ಹಣ್ಣಿನ ಅಂಗಡಿ ನೋಡಿ. ತಿರ್ಗಾ ಎಳ್ನೀರು ಯಾವ ರೀತಿ ಜೋಡ್ಸಿದಾರೆ ನೋಡಿ. ಇವತ್ತು ನಮ್ಮ ಕನ್ನಡದ ಬಾವುಟದ ಕಲರ್ ಹಾಕೊಂಡ್ಬಿಟ್ಟದ ನಮ್ ಗೀತಮ್ಮ.
ಗೀತಮ್ಮ ಗೀತಮ್ಮ
ನಾನು ನಾವು ಅದಕ್ಕೆಮ್ಮ ಅನ್ನಲ್ಲಮ್ಮ, ನಾವು ಪ್ರೀತಿಯಿಂದ ಕರೆಯೋದೇ ಗೀತಮ್ಮ. ಅಲ್ಲಿ ಒಬ್ಳೆ ಅಲ್ಲೇ ಎಂತ
ಮನೆ ಅತ್ತಿಗೆಮ್ಮ ಅಂತ.
ಚಂದ್ರವಡಿಗೆ ಇನ್ನೇನು ಹೋಗ್ತೀವಿ, ಅದಕ್ಕೆಮ್ಮ ಅನ್ಬೇಕು, ಯಾಕಂದ್ರೆ ಅಣ್ಣ ಯಾರು. ಸ್ನೇಹಿತರೆ, ಇನ್ನೇನು ಹೋಗ್ತಾ ಇದ್ವಿ. ಇಲ್ಲಿ ಯಾವ್ಯಾವ ರೂಟ್ ಹೇಳಮ್ಮ ಒಂಚೂರು. ಗಾಂಧಿ ಸರ್ಕಲ್ ಇದು, ಇದು ಕನಕ ಇನ್ನು ಎಷ್ಟು ದೂರ ಐತೆ
ಕನಕ ಸರ್ಕಲ್. ಇಲ್ಲ, ಕನಕ ಇದೆ.
ಬರದೆ? ಅದಾಗ್ತಲ್ಲ ಸ್ಟ್ಯಾಚು ಆಯ್ತಾ ಕನಕದಾಸಂದು?
ಡ್ಯಾನ್ಸ್ ಐತೆ.
ಇದು ಕನಕ ಸರ್ಕಲ್ ಅಂತೆ.
ಹಿಂಗ್ ಬಂದ್ರೆ
ಹಿಂಗ್ ಹೋದ್ರೆ ಮಾಳಪ್ಪನಹಟ್ಟಿ. ಇದು ಕನಕದಾಸನ್ ಸ್ಟ್ಯಾಚ್ಯೂ ಐತೆ ಇಲ್ಲಿ. ಈ ಕಡೆ ಸೈಡ್ ಲೆಫ್ಟ್ ಸೈಡಿಗೆ ಕನಕ ಸರ್ಕಲ್ ಚಂದ್ರವಳ್ಳಿಗೆ ಹೋಗುತ್ತೆ ಅಣ್ಣ, ಆ ಕಡೆ ಮಾಳಪ್ಪನಹಟ್ಟಿಗೆ ಹೋಗುತ್ತೆ ರೈಟ್ ಸೈಡಿಗೆ. ನಮ್ ದುರ್ಗದ ಗುಡ್ಡ ಗುಡ್ಡ ನೋಡಕ್ಕೆ ಒಂಥರ ಚೆನ್ನಾಗ್, ಕಲ್ಲುಗಳು ಸ್ಪರ್ಶ ಮಾಡ್ದಾಗಂತೂ ಇನ್ನೂ ಚಂದ ಇರುತ್ತೆ. ನನಗೆ ಕೋಟಿಗೆ ಹೋದಂಗೆಲ್ಲ ಅದೇ. ಇವರಿಬ್ಬರು ನಗಕತ್ತಾರ ಬರೇ ನಂಗೆ. ಇದು ನೋಡಿ ನಮ್ ಗುಡ್ಡದ ಬೆಟ್ಟಗಳು ಕಲ್ಲುಗಳು ನೋಡಕ್ಕೆ ಒಂಥರ ಚಂದ ಅವು. ಎಲ್ಲಿ ಬೀಳ್ತಾವ ಅನ್ಕೋಬೇಕು, ಬೀಳಲ್ಲ ಸುಲಭ.
ನಾನು ಅಜ್ಜ
ನಾನು ಅಜ್ಜರ್ ನೋಡೇ ಇಲ್ಲ ಬಿಡು ಮರೈತಿ. ಇನ್ನೂ ಚಳಿ ಆಗ್ತೈತೆ. ಅದೇ ಈ ಕಡೆ ಆ ಕಡೆ ಸೈಡ್ ಬೇಡ, ನನ್ನ ಆ ಕಡೆ ಸೈಡ್ ಬಿಡಬಿಟ್ಟು ವಿಡಿಯೋ ಮಾಡ್ತಿದ್ನಾ. ದುರ್ಗದ ಬೆಟ್ಟ ನೋಡಿ ಹೇಗಿದೆ. ಮಂಗಳೂರಿಗೆ ಹೋಗೋದೇ ಬೇಡ, ನಮ್ ದುರ್ಗನೇ ಸಾಕು.
ಈ ಆಟದಲ್ಲಿ ಮದುವೆ ಅಂತ ಆಟೋ ಡ್ರೈವರ್.
ಏನು ನಮ್ಮ ಅಮ್ಮಗಳು ಹೋಗ್ತದೆ ಬಸ್ಸಿಗೆ. ಎಲ್ಲಿ ಅಲ್ಲಿ
ಎಲ್ಲ ನಾಯ ಸಿಗ್ತವೆ.
ಅಯ್ಯೋ ಬರ್ಬೇಕಾದ್ರೆ ಎಷ್ಟೊಂದು ನಾಯಿ ಮಾರಿ ಗೊತ್ತಾ, ನಾಯಿ ಮಾರಿ ಒಂದು ಪುಟಾಣಿ ಇತ್ತು ಕಣೆ, ಸಣ್ಣದು ಬರೇದು. ಸ್ನೇಹಿತರೆ, ಇನ್ನೇನು ನಮ್ ಚಂದ್ರವಳ್ಳಿ ಬಂತು.
ನಾವು ಅವ ಯಾವ ಸಣ್ಣ ಹುಡುಗ ನೋಡಿದ್ ನೋಡು.
ನಮ್ ಗೀತಮ್ಮ ಸಣ್ಣ ಹುಡುಗಿ ಇದ್ದಾಗ ನೋಡಿದ್ಲಂತೆ, ಅದಕ್ಕೆ ಇವತ್ತು ಕರ್ಕೊಂಬಂದೆ.
ಹ್ಞೂನೇ, ನಮ್ಮ ಮೇಷ್ಟ್ರು ಕರ್ಕೊಂಡ್ ನೋಡ, ಅವಾಗ ನೋಡಿದ್ದಲ್ಲ.
ಮೇಷಪ್ಪ ಸ್ಕೂಲ್ ಡೇಸ್ ಅಮ್ಮ.
ಅಲ್ಲಿ ಹತ್ರ ಇತ್ತಾನ.
ಸೊ ಅಲ್ಲಿಂದ ಇಲ್ಲಿಗೆ ಬರಕ್ಕೆ ಎರಡೂವರೆ ಮೂರು ಕಿಲೋಮೀಟರ್ ಆಗುತ್ತೆ ನೇನು. ಸೊ ಅರವತ್ತು ರೂಪಾಯಿ ಕೊಟ್ಲು ಇಲ್ಲಿಗೆ. ನೋಡಿ ನಮ್ಮ ದುರ್ಗಾ ಚಂದ್ರವಳ್ಳಿ ನೋಡೋಣ ಅಂತ ಬಂದೆ. ಫುಲ್ ಗ್ರೀನ್ ಅಲ್ಲೆಲ್ಲ ಇರೋದು, ಎಷ್ಟು ಚಂದ ಐತೆ ಇಲ್ಲೆಲ್ಲ. ಕೋತಿಗಳು ಎಲ್ಲದಾವಮ್ಮ ಸುಚಿ?
ಬಾಡಿಗೆ ಮತ್ತೆ ಬಂದಿದ್ದು. ಬಾಡಿಗೆ ಬಾಡಿಗೆ S J M.
S J M ಯಾರೋ ಅದನ್ನ ಇದು ಮಾಡ್ಬಿಟ್ಟಿದಾರೆ, ಕಲ್ಲಲ್ಲಿ ಇದು ಮಾಡಿದಾರೆ. ಎಸ್ ಜೆ ಎಮ್ ಎಲ್ಲ ಕ್ಯಾಪ್ಚರ್ ಮಾಡ್ತೀನಿ ಸ್ನೇಹಿತರೆ. ಒಂದು ಸ್ವಲ್ಪ ಬ್ಯಾಟ್ರಿ ಇಲ್ಲ, ಅಂದರೆ ಚಾರ್ಜರ್ ಇಲ್ಲ, ನೋಡುವ ಎಷ್ಟಾಗುತ್ತೋ ಅಷ್ಟು ಕ್ಯಾಪ್ಚರ್ ಮಾಡ್ತೀನಿ. ಅವು ಎಷ್ಟು ಚೆನ್ನಾಗಿದೆ ಸ್ನೇಹಿತರೆ. ನಾನು ಬಂದ್ವಿ. ಸೊ ಎರಡು ಕ್ಯಾಪ್ಚರ್ ಹೆಂಗೆ ಮಾಡೋದು, ಇದು ನನ್ನ ಪಾಯಿಂಟ್. ಸೊ ಹೋಗ್ತಾ ಇದ್ವಿ, ಬರಮ್ಮ ನೀವು.
ಎಸ್ ಜೆ ಎಂ ಅಂದ್ರೇನು?
ನಮ್ಮ ಸುಚ್ಚಿ ಸ್ಕೂಲಲ್ಲೇ ಐತಲ್ಲ.
ಇಲ್ಲೇ ಆಯ್ತಾ?
ಹ್ಞೂ, ಎಸ್ ಜೆ ಎಮ್ ಅದೇ ನಿನ್ನ ತಮ್ಮ ಇದ್ರಾಗ ತಾನೇ.
ಜಯಮತಿ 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 ಜಯಮತಿ.
ಎಸ್ ಜೆ ಎಮ್ ಯಾವ್ದು ಕಾಲೇಜ್?
ಆಗಲ್ಲ ಇವಾಗ, ಬೇಡ ಇವಾಗ ಆಗಲ್ಲ.
ಅವಣ್ಣರು ಬಂದಾಗ ಎಲ್ಲಿಗಮ್ಮ ಅಂತ ಕೇಳಿ ಎಲ್ಲ ಇದು ಮಾಡಿದರು, ವಿಚಾರ ತಿಳಿಸಿದ್ರು. ಸೊ ಅಲ್ಲೊಂದು ನಾಯಿ ಮರಿ ಕಡೆ ಗುಡ್ಡ ನೋಡಿ. ಇವಾಗ ಒಳಕ್ಕೆ ಹೋಗಿ ಗುಹೆ ಒಳಕ್ಕೆ ಹೋಗ್ಬೇಕಾಯ್ತಲ್ಲ ಸ್ನೇಹಿತರೆ. ನೋಡಿ ಬಾತುಕೋಳಿ ಅಲ್ಲ, ಅದೇನೋ ಗೊತ್ತಿಲ್ಲ, ಇಲ್ಲೆಲ್ಲೋ ಸುಳಿ ಐತಂತೆ, ಅಲ್ಲಿ ಯಾತೂ ಇಲ್ಲ ಅರಸ್ತದ.
ಅಮ್ಮ ಸುಳಿ ಇರೋದಿಲ್ಲ ಅಲ್ಲಮ್ಮ? ಅಗಳೇ ಅಲ್ಲ ಅನ್ಸುತ್ತೆ.
ಸ್ನೇಹಿತರೆ, ಯಾರೇ ಮನುಷ್ಯರು ಬಂದ್ರು ಈ ಥರ ಪ್ರಾಣಿಗಳು ಅರ್ಸೋದು ಒಂದು ಸ್ವಭಾವ, ನಾಯಿಗಳಾಗ್ಲಿ ಯಾವೇ ಆಗಲಿ ಅವು. ಯಾಕಂದರೆ ಹೊಸ ಮನುಷ್ಯರು ನೋಡ್ತಾವಲ್ಲ, ಚೇಂಜಸ್ಗೋಸ್ಕರ ಇವಾಗ ನಮಗೆ ಭಯ ಆಗುತ್ತಲ್ಲ, ಹಂಗೆ ಆ ಥರ ಯಾರೋ ಬಂದಿದ್ದಾರೆ ಅಂತ.
ಸೆಲ್ಫಿ ತಗೊಳ್ರಿ ಬರೇ.
ಸ್ನೇಹಿತರೆ, ಇಲ್ಲೇನು ಬೋರ್ಡ್ ಕಾಣತೈತಲ್ಲ, ಜೀವಜಾಲವಾದ ನೀರು ಪ್ರಾಣಿ ಸಂಕುಲಕ್ಕೆ ಆಧಾರ, ಇದನ್ನು ಮಲಿನಗೊಳಿಸದೆ ಸಂರಕ್ಷಿಸಿ. ಯಾಕಂದರೆ ಇದು ಮಲಿನ ಏನಾನ ಆಗೈತಂದರೆ ಪ್ರತಿಯೊಂದು ಪ್ರಾಣಿ ಕುಡಿಬೇಕಾದ್ರೆ ಏನಾದರೂ ಇದು ಒಂದು ಸ್ವಲ್ಪ ಹುಷಾರಿಲ್ದಂಗೆ ಆಗೋದು ಆ ಥರ ಎಲ್ಲ ಆಗುತ್ತೆ. ಸೊ ಕೇಂದ್ರ ಸರ್ಕಾರದ ನೆರವಿನ ಕೋಟೆ ಅಭಿವೃದ್ಧಿ ಯೋಜನೆ ಚಂದ್ರವಳ್ಳಿ ಕೆರೆ ಅಭಿವೃದ್ಧಿ ಅಂತ ಹಾಕೈತಿ.
ಸ್ನೇಹಿತರೆ, ಈ ವಿಡಿಯೋ ಬ್ಯಾಕ್ ಕ್ಯಾಮ್ರಾದಲ್ಲಿ ಆಗೈತೆ ಅಂತ ಅಂದ್ಕೊಂಡಿದ್ದೆ, ಬಟ್ ಫ್ರಂಟ್ ಕ್ಯಾಮ್ರಾದಲ್ಲೇ ಆಗೈತೆ.
ಇಲ್ಲಿ ಬೋರ್ಡ್.
ಸೊ ನೋಡಿ, ಅದು ಇನ್ಫಾರ್ಮೇಷನ್ನ ಬೋರ್ಡ್ ಇತ್ತು, ಅಲ್ಲಿಗಿಟ್ಟು ಹೇಳ್ತಿದ್ದೀನಿ ಏನೋ ಅಂತ ಅಂದ್ಕೊಂಡೆ, ಬಟ್ ಅದಕ್ಕೆ ಫ್ರಂಟ್ ಕ್ಯಾಮ್ರಾದಲ್ಲೇ ನೋಡಿ.
ಹೋಗ್ತಾ ಇದೀವಿ. ವಿಂಡಲ್ಲಾನೆ ಹಿಂದಕ್ಕಾನ ಅಲ್ಲೊಂದಕ್ಕಿ ಬಂಡೆ ಹತ್ರ ಕುಂತ್ಬಿಟ್ಟೈತೆ ನೋಡಿ.
ಅದು ಬ್ರೈಟ್ನೆಸ್ ಬೇರೆ ಕಮ್ಮಿ ಇಟ್ಟಿದ್ದೆ, ಚಾರ್ಜ್ ಇರಲಿಲ್ಲ, ಹಾಗಾಗಿ.
ಸ್ನೇಹಿತರೆ, ಇದು ಗುಹೆ ಒಳಕ್ಕೆ ಹೋಗೋ ದಾರಿ ಅಂತೆ, ಅಲ್ಲಿ ಗಂಟ ಹೋಗಿ ಬರೋಣ ಅಷ್ಟೆ. ಸೊ ಹೋಗ್ತಾ ಇದೀವಿ. ಹಳೆ ಕಾಲದಲ್ಲಿ ಈ ಥರ ಎಲ್ಲ ಮಾಡಿದಾರಲ್ಲ, ಈ ಕೈ ಕಲ್ಲುಗಳನ್ನ ಯಾವ ರೀತಿ ಜೋಡಿಸಿದಾರೆ ಅಂದರೆ ಚೆನ್ನಾಗೆ ಒಂಥರ. ಈಗ ಎಷ್ಟು ಟೆಕ್ನಾಲಜಿ ಮುಂದುವರೆದಿದ್ರು ಈ ಥರ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಅಷ್ಟೊಂದು ಗಟ್ಟಿಮುಟ್ಟಾಗಿ ಇದು ಮಾಡಿದಾರೆ. ವೆದರ್ ಕಂಡೀಷನ್ ಚೆನ್ನಾಗಿದೆ ಇವತ್ತು. ಏನೋ ಕೆಲಸ ಇರ್ಬೇಕು, ಅದಕ್ಕೆ ಜೆ ಸಿ ಬಿ ಬಂದೈತೆ. ಈ ಕಡೆ ಸೈಡ್ ಯಾವುದಕ್ಕೆ ಹೋಗುತ್ತೋ ಗೊತ್ತಿಲ್ಲ. ಇದೇನೋ ಗುಹೆ ರೂಟು
ಏನ್ ಮಾಡ್ದೆ ಫೋನ್ ತಗೊಂಡು?
ನೋಡಿ, ಇನ್ನೇನು ಹೋಗ್ತೀವಿ, ಗೊತ್ತಾಗಿದೆ ಅದಕ್ಕೆ. ಸ್ನೇಹಿತರೆ, ಇದು ಸೀತಾಪತ್ಲ ಗಿಡ ನೋಡಿ, ಅಡವೆದು. ಚೆನ್ನಾಗೈತೆ ವಾತಾವರಣ. ನಮ್ಮ ಮಂಗಳೂರು ಕಡೆ ಸೈಡ್ ಏನಿರುತ್ತೆ ವಾತಾವರಣ ಸ್ವಲ್ಪ ಕಮ್ಮಿ, ಅಷ್ಟು ಬಿಟ್ರೆ ನಮ್ಮ ದುರ್ಗ ಯಾವುದಕ್ಕೇನು ಕಮ್ಮಿ ಇಲ್ಲ ಅನ್ನೋದು ಇದಕ್ಕೆ ನೋಡಿ. ಸ್ವರ್ಗ ನಮ್ಮ ದುರ್ಗ ಅನ್ನೋದು ಇದಕ್ಕೆ. ಅಲ್ಲಂತೂ ಆ ಹೂವು ಎಷ್ಟು ಚಂದ ಇದೆ. ಸ್ನೇಹಿತರೆ, ಚಂದ್ರವಳ್ಳಿ ನೋಡಿ, ಇದು ಇನ್ಫಾರ್ಮೇಶನು, ಅದು ಇಂಗ್ಲೀಷ್ನಲ್ಲಿ ಐತೆ. ನಾನು ಓದೋವಷ್ಟು ಪೇಷನ್ಸು ತಿರ್ಗಾ ನನಗೆ ಅಷ್ಟೊಂದು ಬರಲ್ಲ, ಸೊ ನೀವೇ ಓದ್ಕೊಳ್ಳಿ. ಕನ್ನಡದಲ್ಲಿ ಎಲ್ಲೈತೆ ಗೊತ್ತಿಲ್ಲ.
It is the river.
ನಮ್ಮ ಸುಚಿ English teacher ಆಗಿದ್ದಾಳೆ ಇವಾಗ. ದೇವಸ್ಥಾನ ಇದೆ ನೋಡಿ, ಚೆನ್ನಾಗಿದೆ. ಗುಡ್ಡದ ಹತ್ರ ಎಲ್ಲ ಇದೆ, ಚೆನ್ನಾಗಿರುತ್ತೆ. ಇಲ್ಲಿರೋರೇನೋ ಜನಗಳು ನನಗೆ ಗೊತ್ತಿಲ್ಲ, ಆದರೆ ಎಲ್ಲ ವಾತಾವರಣ ನೋಡಿ ಈ ಥರ ಐತೆ. Run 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 Suchi.
Doctor ರಜೆ ಇದ್ರೆ ಸರ್ ಬುಧವಾರ.
ಸಿಗ್ತಾರೆ.
ಹ್ಮ್ ಹ್ಮ್ ಚಂದ್ರವಳ್ಳಿಗೆ ಕೋತಿ ಬರ್ತದವೆ ವನಿತಾ. ಕೋತಿಗಳು ನೋಡಿ ಎಲ್ಲ ಇಲ್ಲಿ ತೂರ್ ತೂರ್ ಬರ್ತದೆ. ನನ್ನ ಬ್ಯಾಗ್ನಾಗ ಯಾವ್ದು ಇಲ್ಲ, ಬರ್ಬೇಡ್ರಿ ನೋಡ್ರಿ, ಇವಾಗ ಹೇಳಿರ್ತೀನಿ. ತಂದೆ ತಾಯಿ ಅದು ಪಾಪ ಮರಿ.
ಹಲೋ, ಕೊಂಡ
ಕೊಂಡೆ ಮುಸ್ಕ ಈ ತರ ಇರಲ್ಲ ತಾಯಿ.
ಮಾಡತ್ನಕಿ. ಇಲ್ಲ ಇಲ್ಲ
ಸದ್ಯಕ್ಕಿಲ್ಲ ಅಣ್ಣ, ಸದ್ಯಕ್ಕೆ ಟೈಮ್ ಇಲ್ಲ ನೋಡಕ್ಕೆ ಏನೋ ಆಸಕ್ತಿ.
ಡಾಕ್ಟರ್ ಎಲ್ಲ ರಜೆ ಇದ್ದಾರೆ ಸರ್, ಬುಧವಾರ ಸಿಗ್ತಾರೆ.
ಹಾ ಹೋಗ್ತೀವಿ, thank you sir. So ಇನ್ನೇನು ಹೋಗ್ತೀವಿ. ಕೋತಿ ಮರಿ ಪಾಪ ಮರಿ ನೋಡಿ ಎಷ್ಟು ಚಂದ ಹಪ್ಕೊಂಡು ಹೋಗ್ತದವೆ ಇವೆಲ್ಲ. ವಾತಾವರಣ ನೋಡಿದ್ರೆ ಮನ್ಸೇ ಆಗಲ್ಲ ಹೋಗಕ್ಕ, ಆ ತರ ಐತೆ. ಇನ್ನೊಂದ್ಸರಿ ಬಂದ್ರೆ ಗುಹೆ ಒಳಕ್ ಹೋಗಿ ಎಲ್ಲ.
ಇದೇ ಕಣ, ಇದು ಹಾಕೋದು ಗಣಪತಿ ಹಾಕೋದು.
ಗಣಪತಿ ಇಲ್ಲೇನ್ ಹಾಕೋದು, ಹಿಂದೂ ಮಹಾ ಗಣಪತಿ ಇದು.
ಇದೆ ಅಲ್ಲ ಅಣ್ಣ?
ದುರ್ಗದ ಮಾರ್ಕೆಟ್ ಈ ಕಡೆ. ಇಲ್ಲೊಂದ್ ಸ್ವಲ್ಪ ಇದು ಮಾರ್ಕೆಟ್ ಏನು ಮಾರ್ಕೆಟಾ?
ಹ್ಮ್, ಮಾರ್ಕೆಟ್, ತರಕಾರಿ ಮಾರ್ಕೆಟ್.
ತರಕಾರಿ ಮಾರ್ಕೆಟ್ ನಲ್ಲಿ ಬಂದಿದ್ವಿ. ಸುಚ್ಚಿ ಏನೋ ಅವರು ಇವತ್ತು ತರಕಾರಿ ಒಂದ್ ಸ್ವಲ್ಪ ಮನೆಗೆ ಕಳ್ಸ್ಬೇಕು ಅಂತಂದ್ಲು. ಇವಾಗ ನಮ್ ಗೀತಮ್ಮ ಅವರು ಮನೆಗೆ ಹೋಗ್ತಾರೆ, ವನಿತಾ ಗೀತಮ್ಮ, ಅದಕ್ಕೆ ಕಳ್ಸಿರತ್ತಂತಂದು ಎಲ್ಲ ತರಕಾರಿ ಕಳಿಸ್ತಾರೆ. ಮಾರ್ಕೆಟ್ ಈ ರೀತಿ ಇದೆ ನೋಡಿ. ಈ ಕಡೆ ಸೈಡ್ ನಾನು ಎಂದೂ ಬಂದಿರ್ಲಿಲ್ಲ, ಇವಳಿಂದ ಬರಂಗಾಯ್ತು ಅಷ್ಟೇ. ಸ್ನೇಹಿತರೆ ಹೋಟೆಲಿಗೆ ಬಂದಿದ್ವಿ. ಮಮ್ಮಿ ಅಲ್ಲಿದ್ದಾಳೆ, ಸುಚಿ ಇಲ್ಲದಾಳೆ, ನಾನು ಇಲ್ಲಿದ್ದೀನಿ. ಸೊ ಊಟ ಮಾಡಿ ಕೋಟಿಗೆ ಹೋಗೋಣ ಅನ್ಕೊಂಡಿದ್ವಿ. ನನ್ನ ಫ್ರೆಂಡು ತಿಪ್ಪೇಶಿ ಅಂತಂದು ಬರ್ತಾರೆ. ಇವರು ತಿಪ್ಪೇಶಿ ಅಂತಂದು ನಮ್ಮ ಚೈಲ್ಡ್ಹುಡ್ ಫ್ರೆಂಡ್ ಇವನು. ಈ ಬೆಕ್ ನೋಡಿ, ಹಾಯ್, ಎಷ್ಟು ಚಂದ ಐತೆ, ಎಷ್ಟು ದೊಡ್ಡದು. ನಾನು ಇದೇ ಫಸ್ಟ್ ಟೈಮ್ ನೋಡ್ತಿರೋದು.
ಬಾಳ ಕೇಳಿ ಮೇಡಮ್.
ಅದು ಹೋಗುತ್ತೆ, ನಾವು ಹೊಸ ಮನುಷ್ಯರೆಲ್ಲ ನೋಡಿ ಹೋಗುತ್ತೆ. ಇನ್ನೇ ಸುಚ್ಚಿ ಅವ್ರ ಕ್ಲಿನಿಕ್ ಇಲ್ಲೇ ಇದೆ. ಸೊ ಅಲ್ಲಿ ಮೇಲಿರೋದು, ಅವಳನ್ನ ಬಿಡ್ತೀವಿ. ನಾನು ತಿಪ್ಪೇಶಿ ತಿರ್ಗಾ ಮಮ್ಮಿ ಹೋಗ್ತೀವಿ. ಹೋಗೋಣ, ಬಾಯ್. ಯಾವ ಅಕ್ಕ ಬ್ಯಾ ರೆಡ್ ಕಲರ್ ಇದಾಗೈತಲ್ಲ, ಹಾಂ
ಅಲ್ಲಿ ಸ್ಕೂಟಿ ನಿಂತೈತ್ ನೋಡು.
ಸ್ಕೂಟಿ. ಅವಕ್ಕ ಏನಾಯ್ತೋ ಅವಕ್ಕ ಇವ್ರ ಕ್ಲಿನಿಕ್ನವರು ಏನಂತಾರೆ, ನರ್ಸಾ?
ನರ್ಸು.
ನರ್ಸ್ ಅಂತೆ ಅವರು. ಯಾಕೋ ಗುರಾಯಿಸ್ಕೊಂಡೆ ನೋಡ್ತೈತೆ, ಯಾಕಂತ ಗೊತ್ತಿಲ್ಲ. ಸ್ನೇಹಿತರೆ, ಇದು ಮಹಾರಾಣಿ ಕಾಲೇಜು, ಬಿ ಎಡ್ ಕಾಲೇಜು, ದೀರ್ಘ ಪದವಿ ಪೂರ್ವ ಕಾಲೇಜು ಮಿಕ್ಸ್ ಆಗಿದೆ. ಇದು ಕೋಟೆಯ ಮುಂಭಾಗದಲ್ಲೇ ಇರೋ ಅಂಥ ದೊಡ್ಡ opposite. So hi, hello, ನಮಸ್ಕಾರ ಅಂತ ಹೇಳ್ತಾ ನಾನು ನಿಮ್ಮ ಪ್ರೀತಿಯ Bayaluseeme Hudugi. Welcome to YouTube YouTube channel.
YouTube channel.
ಬನ್ನಿ, ಇವತ್ತು ಕೋಟೆ ನೋಡೋಣ ಅಂತ ಬಂದಿದ್ದೀವಿ.
ಏ ನಿಮ್ಮದೇ ವಿಡಿಯೋ ಮಾಡಿ, ನಂದು ಒಂದು ವಿಡಿಯೋ ಮಾಡಲಿಲ್ಲ ಯಾರು.
ನೆಕ್ಸ್ಟ್ ಡೇ ಬಂದಾಗ, ನೆಕ್ಸ್ಟ್ ಸರಿ ಬಂದಾಗ ನಿಂದು ಫುಲ್ ನಾನು ಹಿಡಿತೀನಿ.
ಅಪ್ಪ ಈಗ ಇಲ್ಲ ನೋಡ್ ಬಾ, ಕ್ಯಾಮ್ರಾದ ಕರೆಕ್ಟಾಗಿ ಕಾಣ್ತೈತೆ ನೋಡ್ ಬಾ ಈಗ.
ಎಷ್ಟು ನೀಟಾಗಿ ಕಾಣುತ್ತೆ, ಅದನ್ನೇ ನಾನು ಹೇಳಿದ್ದು.
ಹಾಂ, ಆನೆ ಮನ್ಕೊಂಡಿರೋ ಥರ.
ಹ್ಮ್
ಬಾಲ ಸಮೇತನೂ ಬರುತ್ತೆ.
ಹಾಂ
ಸ್ನೇಹಿತರೆ, ಇಲ್ಲೇನು ಹೂವೆಲೆ ಕೆಂಬ ಮತ್ತು ಕ್ಯಾಂಟೀನ್ ಡೆಡ್ ಆಪೋಸಿಟ್ ಒಂದು ಮರ, ಆಲದ ಮರ ಏನಾಯಿತು ಅದು ಮದಕರಿ ನಾಯಕನ ಸವಿನೆನಪಿಗಾಗಿ ಆ ಮರನ ನೆಟ್ಟಿದ್ರು ಅಂತ, ಅಂದರೆ ಗಿಡನ ಅವತ್ತು ನೆಟ್ಟಿದ್ರಂತೆ. ಸೊ ಅದು ನೋಡಿ ಎಷ್ಟು ಹೆಮ್ಮರವಾಗಿ ಬೆಳೆದು ನಿಂತಿದೆ. ಸ್ನೇಹಿತರೆ, ನಾನು ಅಂದ್ಕೊಂಡು ಹೋಗಿದ್ದೆ ಒಂದು, ಅಲ್ಲಾಗಿದ್ದೆ ಒಂದು. ಯಾಕಂದರೆ ನನ್ನ ಫೋನಲ್ಲಿ ಚಾರ್ಜ್ ಕಮ್ಮಿ ಇತ್ತು, ಹಾಗಾಗಿ ವೀಡಿಯೋ ಮಾಡೋಕ್ಕೆ ಸರಿಯಾಗಿ ಆಗಲಿಲ್ಲ. ಕೆಲವೊಂದು ಕ್ಯಾಪ್ಚರ್ ಮಾಡಿದ್ದೀನಿ ಅಷ್ಟೇ. ಮತ್ತೊಂದು ಸಾರಿ ಹೋದಾಗ ನಿಮಗೆ ನೀಟಾಗಿ ಕ್ಯಾಪ್ಚರ್ ಮಾಡ್ತೀನಿ. ಸ್ನೇಹಿತರೆ ನೋಡಿ, ನಮ್ಮ ಮಂಗಳೂರು ಟೈಪೇ ಇಲ್ಲಿ ಇದೇನಾಯ್ತು ಆ ಥರ ಕಾಣುತ್ತೆ. ಎಷ್ಟು ಚೆನ್ನಾಗೈತೆ ವೆದರ್. ವಾವ್, ನಮ್ಮ ಮಂಗಳೂರಿಗೆ ಕಮ್ಮಿ ಇಲ್ಲ ನಮ್ಮ ಚಿತ್ರದುರ್ಗ ನೋಡಿ. ಸ್ವರ್ಗ ನಮ್ಮ ದುರ್ಗ ಅನ್ನೋದು ಇದಕ್ಕೆ ನೋಡಿ ಚೆನ್ನಾಗೈತೆ. ವಾವ್, ಚಿತ್ರದುರ್ಗ ಅರ್ಧಕ್ಕರ್ಧ ಅಲ್ಲ, ಫುಲ್ ಆಲ್ಮೋಸ್ಟ್ ಆಲ್ ಎಲ್ಲ ಈ ಕಡೆ ಮನೆ ಸೈಡ್ ಏನಿದಾವೆ, ಈ ಕಡೆ ಸೈಡ್ ಮನೆಗಳು ಎಲ್ಲ ಕಾಣ್ತವೆ, ಕವರ್ ಆಗುತ್ತೆ ನೋಡಿ. ಎಲ್ಲ ಬಿಸಿಲೈತಿ, ಇಲ್ಲೆಲ್ಲ ಮೋಡ ಆಗ್ಬಿಟ್ಟೈತೆ ನೋಡಿ. ಮೋಡ ಆಗಿದೆ, ಹನಿ ಉದುರ್ತೈತೆ ಒಂದೇ ಒಂದು. ಇವಾಗ ಕುದುರೆ ಹೆಜ್ಜೆ ಮೂಲಕ ನಾವು ಇವಾಗ ಇಳಿತೀವಿ. ಬರೋದು ಶಾರ್ಟ್ ಕಟ್ ರೂಟಿಂದ ನಾವು ಬಂದ್ವಿ. ನಡಿ ನಡಿ ನಡಿ.
ಸೆಲ್ಫ್ ಹೊಡ್ಕೊಂಡ್ರೆ ಬೇಡ.
ಸ್ನೇಹಿತರೆ ನೋಡಿ, ಕೋತಿಗಳು ಏನಾದರೂ ಯಾರಾದರೂ ಕೊಟ್ಟರೆ ಎಲ್ಲ ತಾಣ್ ತಿಂತವೆ. ಅಲ್ಲೊಂದೈತೆ, ಇಲ್ಲೊಂದೈತೆ, ಇಲ್ಲೊಂದು ಪಾಪು ಮರಿ ಇತ್ತು, ಹೋಗೈತೆ ಎಲ್ಲ.
ಹನ್ನೆರಡು
ಆಗೋ ಅಲ್ಲಿ ಹೋಗ್ತಾ ಇದೆ ನೋಡಿ.
ಕೊಸ್ಕಣ ತಗೊಂಡ್ ಬಂದು.
ಎಕ್ತತೇಶ್ವರಿ ದೇವಸ್ಥಾನದ ಹತ್ರ ಇದು.
ನೀ ಸೈಡ್ ಫೋಟೋ ಹೊಡ್ಕೊಂಡು ಫೋಟೋ ಹೊಡ್ಕೊಂಡು ಆಂಜನೇಯ.
ಅಪ್ಪ ಸ್ನೇಹಿತರೆ, ಈ ಅಕ್ಕರು ನಮಗೆ ಆ ಶಾರ್ಟ್ ಕಟ್ ರೂಟಾಗೆ ಕುದುರೆ ಹೆಜ್ಜೆ ನೋಡೋಣ ಅಂತ ಹೋದ್ವಿ ಮೇಲಕ್ಕೆ, ಅಲ್ಲಿ ಸಿಕ್ಕಿದ್ರು. ಈ ಅಕ್ಕರ ಹಾಡ್ ಸಾಂಗ್ ಹೇಳ್ಕೊಂಬಂದಿದ್ದು. ಇನ್ನೊಂದ್ಸರಿ ಇವಾಗ ಹೇಳ್ಬೇಡಿ ಪಾಪ, ಹೇಳಿದ್ರು thank you ಅಂತ ಹೇಳ್ತೀನಿ ಅಷ್ಟೇ ಹೇಳಿದ್ವಿ.
ಸರಿ ಆಯ್ತು.
ನಿಮ್ದು ಯಾವ ಊರಕ್ಕ?
ಚಿತ್ರದುರ್ಗ.
ದುರ್ಗನಾ? ಏನ್ ಕೆಲಸ ಏನು?
ಏನಿಲ್ಲ, ರೈತರ ಕೆಲಸ ಮಾಡ್ಕೊಂಡಿದ್ವಿ.
ಓ ಫರ್ಮ, ನಮ್ದು ಅದೇ ಕೊಡಿ.
ಸರಿ, ಓಕೆ.
ಓಕೆ, ಇವರು ಅವ್ರ ಫ್ರೆಂಡ್ಸ ಏನು ರಿಲೇಟಿವ್?
ತಂಗಿ, ಅತ್ತೆ, ತಂಗಿ.
ಹಾಂ, ಅಜ್ಜ ತಂಗಿ, ಇಬ್ರು ತಂಗಿಯರು, ನೀವು ಅಕ್ಕರು, ಇವರು ಅವ್ರ ಅತ್ತಿಗೆ ಅಂತೆ.
ಹ್ಮ್ ಅಕ್ಕರು. ಹ್ಮ್ ಬಾಯ್.
ಸರಿ, ಬಾಯ್. ಸ್ನೇಹಿತರೆ, ಇನ್ನೇನು ಕೋಟೆ ಎಲ್ಲ ಫುಲ್ ನೋಡಿದ್ದಾಯ್ತು, ಇನ್ನೊಂದು ಸ್ವಲ್ಪ ಕಮ್ಮಿ ಆಯಿತು. ಸೊ ಓಡ್ತೀವಿ, ನನ್ನ ಟೈಮ್ ಆಗಿದೆ ಆಲ್ರೆಡಿ ನೋಡಿ. ಸೊ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ ಅಂತ ಹೇಳ್ತಾ ನಮ್ಮ ಕೋಟೆ ನೋಡಿ. ಸ್ನೇಹಿತರೆ, ಬಸ್ ಸ್ಟ್ಯಾಂಡಿಗೆ ಹೋದ್ವಿ. ಇನ್ನೊಂದು ಜಲ್ದಿ ಬಸ್ ಇತ್ತು, ಅದಕ್ಕೆ ಹೋಗ್ತಾ ಇದೀವಿ. ಸ್ವಲ್ಪ ಜಾಸ್ತಿ ಜನ ಇದ್ದಾರೆ, ಫುಲ್ ರಶ್ ಆಗಿದೆ ಗೌರ್ಮೆಂಟ್ ಬಸ್ಸು.
ಸ್ನೇಹಿತರೆ, ಇನ್ನೇನು ಬಸ್ ಇಳಿದು ಇನ್ನೇನು ನಮ್ಮ ಊರಿಗೆ ಹೋಗ್ತೀವಿ. ಬರ
ಈಗೆಲ್ಲ ನೀರ್ ಕಾಣ್ತೀರ ನಾಳೆ.
ಆಯ್ತು ಬಾ. ಇವಳಿಗಂತೂ
ಸುಸ್ತಾಗ್ಬಿಟ್ಟು ನೀವು ಹೋಗಿ ಹಾಸಿಗೆ ಹಿಡಿದ್ರೆ ಸಾಕು.
ದಿಮ್ ಬೇಡ,
ಬೇಕು, ಅದು ಬೇಕು, ಅದು
ಇವಳು ನೀರು ಫಸ್ಟ್ ಕುಡಿಸ್ಬೇಕು. ಸೊ ಅದಕ್ಕೆ ಇನ್ನೇನು ಹೋಗ್ತಾ ಇದೀವಿ.
ಕಾಲೆಲ್ಲ ನೋವು ಬಂದು ಹೋಗ್ಯಾನ ಇಲ್ಲ.
ಎಲ್ಲ ನೋಡಿ ಎಷ್ಟೊಂದು ಕವರು ಎಲ್ಲ ಕ್ಲೀನ್ ಮಾಡ್ತಾರೆ, ತಿರ್ಗಾ ಮತ್ತೆ ಹಂಗೆ ಅಷ್ಟೇ, ಏನು ಮಾಡೋಕ್ಕಾಗಲ್ಲ. ಇದು ನಮ್ಮ ಚಳ್ಳಕೆರೆಯ ಬಸ್ ಸ್ಟ್ಯಾಂಡ್.
ವಾಮಿಟ್ ಬಂದ
ವಾಮಿಟ್ ಬಂದಂಗತ್ತ. ಡ್ರೆಸ್ ಚೇಂಜ್ ಆಗಿರೋದಕ್ಕೆ ಹೊಗಳ್ತಾರೆ ನಮ್ದು ನಮ್ ಸುವಿ ಎಲ್ಲ ಸ್ವಾಗತ ಮಾಡ್ತಾರೆ ಇವು ನನ್ನನ್ನು. ಏನ್ರ ಸ್ವಾಗತ ಮಾಡ್ತೀರಾ? ಅಮ್ಮ ಇದಂತೂ ಯಾರು ಇವಳು, ಯಾರು ಇವಳು? ನಾನು ಯಾರು ಅಂತ ಗೊತ್ತಾಯ್ತೇಂಡು? ನಿಮ್ಮಮ್ಮನ? ಅಮ್ಮನ? ಅಮ್ಮ ಬಾ, ಡ್ರೆಸ್ ಗೊಬ್ಬ ಮಾಡಬೇಡ. ಬ್ಲ್ಯಾಕ್ ಎಮ್ಮ ಆಯ್ತಾ ಮೊದಲು ನಿಮ್ಮಮ್ಮ. ನಮ್ಮ ಬೇಬಿ ಅಮ್ಮ ಏನು ಮಾಡ್ತದವ್ ನೋಡಮ್ ಬನ್ನಿ. ಇವಾಗ ಒಂದು ಸ್ವಲ್ಪ ತಿಮ್ಮ ಆಟೋ ಇಳಿದೆ. ನಮ್ಮ ಬೇಬಿ ಅಮ್ಮಗಳು ಎತ್ತಾಗೋದ್ಲ. ಓ ಬಂದ್ರು ನೋಡಿ, ಸ್ವಾಗತ. ನನ್ನನ್ನು ಕೋರ್ತೀರಾ, ನಿಮ್ಮನ್ನೇ ಕೋರ್ಬೇಕಾ? ಧೂಮ ಎತ್ತಗೋದ. ಏ ಏ ಏ ಏ ಹಂಗೆ ಮಾಡಬೇಡ, ನಡಿ ಹೊರಕ್ಕೆ ನಡೀರಿ, ಹೊರಕ್ಕೆ ನಡೀರಿ, ನಡೀರಿ. ಡ್ರೆಸ್ ತಂದಿದ್ದೀನಿ, ಹಾಕ್ತೀನಿ, ನಡೀರಿ ಬರ್ರಿ. ಡ್ರೆಸ್ ತಂದಿದ್ದೀನಿ, ಹೇಳ್ಬೇಕಾ ನಾನು? ಹೇಳಿದ್ರೆ ಗ್ಯಾರಂಟಿ ಐತದ. ನಮ್ಮ ಬೇಬಿ ಅಮ್ಮ ಎಲ್ಲಿ ಸ್ನೇಹಿತರೆ ರಸ್ಕ್ ಹಾಕಿದೆ, ಅವನು ಅಲ್ಲಿ ತಗೊಂಡೋಗಿ ತಿಂತದ.